ಹಾಯ್ ಫ್ರೆಂಡ್ಸ್, ನಮಸ್ತೆ. Bigg Boss kannada season 11ರ ವಿಶೇಷ ಏನಂದರೆ, ಈ ಸಲನೂ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡುತ್ತಿದ್ದಾರೆ ಎಂಬುದು ವಿಶೇಷ. ಇನ್ನು ಯಾರೆಲ್ಲ ಸ್ಪರ್ಧಿಗಳು ಅನ್ನೋದು ಇನ್ನೂ ಖಚಿತವಾಗಿ ತಿಳಿದು ಬಂದಿಲ್ಲ. ಇನ್ನೊಂದು ವೀಕ್ಷಕರಿಗೆ ಶಾಕಿಂಗ್ ನ್ಯೂಸ್ ಇದೆ. ಅದು ಏನಂದರೆ, ಈ ವಿಡಿಯೋ ಪೂರ್ತಿ ನೋಡಿ, ತಿಳಿಸ್ಕೊಡ್ತೀನಿ. ಇನ್ನೇನು ಕೆಲವೇ ದಿನಗಳಲ್ಲಿ Bigg Boss season 11 ಶುರುವಾಗ್ತಾ ಇದೆ. ಇನ್ನು ತೆಲುಗುವಲ್ಲಿ ಬಿಗ್ ಬಾಸ್ ಆಗಲೇ ಶುರುವಾಗಿದೆ. ಇನ್ನು ಹಿಂದಿ ಸೀಸನ್ 18ರ ಪ್ರೋಮೋ ಕೂಡ ಬಿಡುಗಡೆಯಾಗಿದೆ. ಕನ್ನಡದಲ್ಲಿ ಬಿಗ್ ಬಾಸ್ 10 ಯಶಸ್ವಿಯಾಗಿ ಪೂರ್ಣಗೊಂಡಿದ್ದು, ಈ ಸಲ ಬಿಗ್ ಬಾಸ್ ಸೀಸನ್ 11ನ್ನು ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡುವುದು ಎಂದು ಖಚಿತವಾಗಿದೆ. ಸ್ಪರ್ಧಿಗಳು ಯಾರೆಲ್ಲ ಎಂಬುದು ವೀಕ್ಷಕರಿಗೆ ಗೊತ್ತಾಗಬೇಕಾಗಿದೆ. ಈ ಸಲನು ಬಿಗ್ ಬಾಸ್ನ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡುತ್ತಿರುವುದು ವಿಶೇಷವಾಗಿದೆ. ಇನ್ನು ಸ್ಪರ್ಧಿಗಳು ಯಾರೆಲ್ಲ ಎಂಬುದು ತಿಳಿಯಬೇಕಾಗಿದೆ. ಎಲ್ಲ ವೀಕ್ಷಕರು ಕುತೂಹಲ ಅಂದರೆ ಯಾವ್ಯಾವ ಸ್ಪರ್ಧಿಗಳು ಬಿಗ್ ಬಾಸ್ಗೆ ಬರ್ತಾರೆ ಎಂಬುದೇ ಎಲ್ಲರಿಗೂ ಕುತೂಹಲ. ಇನ್ನು ವೀಕ್ಷಕರಿಗೆ ಬ್ಯಾಡ್ ಸುದ್ದಿಯೊಂದು ಇದೆ. ಈ ಸುದ್ದಿಯನ್ನು ಕೇಳಿದ ವೀಕ್ಷಕರು ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ವರದಿಯ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಸೀಸನ್ 11 ಜಿಯೋ ಸಿನಿಮಾದಲ್ಲಿ ಸ್ಟ್ರೀಮಿಂಗ್ ಆಗುತ್ತಿಲ್ಲವಂತೆ. ಈ ಸೀಸನ್ನಲ್ಲಿ ಕಳೆದ ಬಾರಿಯಂತೆ 24 ಗಂಟೆಗಳ ಲೈವ್ ಇರುವುದಿಲ್ಲವಂತೆ. ಅಷ್ಟೇ ಅಲ್ಲ, ಕಾರ್ಯಕ್ರಮದ ಲೈವ್ ಮಿಸ್ ಮಾಡಿಕೊಂಡವರು ಅದನ್ನು ಜಿಯೋದಲ್ಲಿ ನೋಡುವ ಅವಕಾಶ ಇರ್ತಿತ್ತು. ಆದರೆ ಈ ಬಾರಿ ವಾಹಿನಿ ಜಿಯೋದಲ್ಲಿ ಕಾರ್ಯಕ್ರಮವನ್ನು ಪ್ರಸಾರ ಮಾಡದಿರಲು ನಿರ್ಧರಿಸಿದೆ ಎಂಬ ಮಾತು ಕೇಳಿಬರುತ್ತಿದೆ. ಈಗಾಗಲೇ ಸುದೀಪ್ ಅವರು ಸುದ್ದಿಗೋಷ್ಠಿಯನ್ನು ಕರೆಯುತ್ತೇವೆ ಎಂದಿದ್ದಾರೆ. ಪ್ರಕಾರ ಕಲರ್ಸ್ ಕನ್ನಡದಲ್ಲಿ ಇಷ್ಟು ದಿನ 1.5 ಗಂಟೆಗಳ ಕಾಲ ಹೇಗೆ ಬಿಗ್ ಬಾಸ್ ಪ್ರಸಾರ ಕಾಣುತ್ತಿತ್ತೋ, ಅದೇ ರೀತಿ ಈ ಬಾರಿಯೂ 1.5 ಗಂಟೆಗಳ ಕಾಲ ಪ್ರಸಾರವಾಗುತ್ತದೆ ಎಂಬುದು ವಿಶೇಷ. ಆದರೆ ಕಲರ್ಸ್ ವಾಹಿನಿ ಪ್ರೋಮೋ ಹಂಚಿಕೊಂಡ ನಂತರ ಸುದೀಪ್ ಅವರೇ ಈ ಬಾರಿಯೂ ಹೋಸ್ಟ್ ಮಾಡುವುದು ಎನ್ನುವುದು ಖಚಿತವಾಗಿದೆ. ಇನ್ನು ಮುಕ್ತಾಯ ಹಾಡುತ್ತಿರುವ ಧಾರಾವಾಹಿಗಳು ಅಂದರೆ ಸೀರಿಯಲ್ಗಳು ಯಾವುವು ಅಂದರೆ, ಈಗಾಗಲೇ ಕಲರ್ಸ್ ಕನ್ನಡ ವಾಹಿನಿಯ ಕೆಂಡಸಂಪಿಗೆ ಕ್ಲೈಮ್ಯಾಕ್ಸ್ ಹಂತದಲ್ಲಿದೆ. ಜೊತೆಗೆ ಅಂತರಪಟ ಧಾರಾವಾಹಿ ಕೂಡ ಮುಕ್ತಾಯವಾಗಲಿದೆ.